ಕುಡಿದಾರ ಕುಡಿಯಲಕ್ಕ ಬಿಟ್ರೆ ಬಿಡಲಕ್ಕ ನೀನೇನು ರೊಕ್ಕ ಕೊಡೋದಿಲ್ಲ ನನಗೆ. ಕಿವ್ಯಾಗ ಅದಕ್ಕೆ ಹಂಗೆ ಬಿಟ್ಟು ನೋಡಿ ಹೇಳ್ತೀನಿ ನಿನ್ಗೆ. ಅವನು ಒಳ್ಳೆ ಮಳ್ಳಿ ಅದನ್ನ ಕೇಳ್ಕೊಂಡು ಕುಂದಿರ್ತಾಳೆ. ಗೊತ್ತಾಗುತ್ತಲ್ಲ ಮೇಳಿದ್ರೆ.
ಸುಪ್ರಿಗೆ ಊಟಕ್ಕೆ ಏನು ಮಾಡೋದು?
ಮ್ಯಾಗಿ.
ಮ್ಯಾಗಿ ಮಾಡೋದ?
ಹ್ಞೂ.
ಈಗ ನೋಡ್ರಿ, ರಾತ್ರಿ ಊಟಕ್ಕೆ ಮ್ಯಾಗಿ ಮಾಡೋದು.
ಸ್ವಲ್ಪ ಅನ್ನ ಐತೆ.
ಹಾಂ.
ಅನ್ನ ಐತೆ ಸ್ವಲ್ಪ.
ಹಾಂ. ಅನ್ನ ಐತಿ.
ಅಕ್ಕ ನನಗೆ ಅಪ್ಪಗೆ ಅನ್ನ ಆಗುತ್ತಾ?
ಹಾಂ.
ನಾನು ರೊಟ್ಟಿ ತಿಂದ್ಬಿಡ್ತೀನಿ.
ಹ್ಞೂ.
ನೀನು ತಂಗಿ ಅಲ್ಲ.
ಹ್ಞೂ.
ಮಾಡಿ.
ಈಗ ಎಲ್ಲ ಹೆಚ್ಚಕತ್ತಾರ ನಮ್ಮ ಮಮ್ಮಿ.
ಹ್ಞೂ.
ಮ್ಯಾಗಿ ಮಾಡಕ್ಕೆ.
ಹ್ಞೂ, ಮ್ಯಾಗಿ ಅಲ್ಲ, ಅಪ್ಪ ಬಂದ ನೋಡು.
ಅಪ್ಪನ್ನ. ಇಲ್ಲೇ ನಮ್ಮ ಅಪ್ಪ ಜರ ಅಪ್ಪ.
ಏನು ಮಾಡಕತ್ತೀರಿ?
ಬಾ. ನೋಡ್ರಿ ನಮ್ಮಪ್ಪ. ಮಮ್ಮಿ, ಅಪ್ಪನ್ನ
ಹ್ಞೂ.
ಇಲ್ಲ ಓ.
ಬಂದೆ.
ಇದ್ರೊಳಗದ.
ಏನು ಮಾಡಕತ್ತಾಳ? ಕರೀಲಿಕ್ಕಿನ.
ಯಾಕ? ಎದಕ್ಕೆ?
ಬಾಯಿಲೆ ಎದ್ದು ಹೊರಗೆ.
ಆ.
ಬಾಯಿಲೆ.
ಮಾರಿ ತಕೊಂಬ, ಚಾ ಕುಡಿಯಂತ.
ಹ್ಞೂ, ಚಹಾ ಕುಡಿಯೋದು ಬಾಯಿ ಹಿಂದಗಡೆಗೆ.
ಏ, ಎದಕ್ಕೆ ಹಂಗೆ ಯಾಕೆ ಮಾಡಕತ್ತಿ?
ಬರ್ತೀಯ ಇಲ್ಲ ಹೊರಗೆ ಎದ್ದು?
ಎದಕ್ಕರೆ ಹಂಗೆ ಯಾಕೆ ಮಾಡಕತ್ತಿದಿ?
ಬಾ ಮಮ್ಮಿ.
ಎದಕ್ಕ?
ಬರ್ತಾ ಕೇಳಬೇಕು ನಿಮ್ಮವ್ವ.
ಬಂದ್ಯಾ?
ಅಲ್ಲಿ ಎದಕ್ಕಂತ ಹಂಗೆ ಯಾಕೆ ಮಾಡಕತ್ತೇನಂತ?
ಊಟ ಅಲ್ಲೇ ಹೇಳ್ಬೇಕ ನಿಂಗೆ? ಬರ್ತೀರಿ?
ಈಗ ಕುಡ್ದು ಗಿಡ್ದು ಬಂದಿ ಏನ?
ಆ ಕುಡಿಯಲಕ್ಕ ಹೆಂಗಿರಲಕ್ಕ ನೀ ಬಾಯಲ್ಲಿ ಬರ್ತಿಲ್ಲ ಹೊರಗೆ.
ಎದಕ್ಕ? ಈಗ ಕುಡ್ದು ಗಿಡ್ದು ಬಂದಿ ಏನ? ಹಂಗೆ ಯಾಕೆ ಜೊಲಿ ಹೊಡಿತೀರಿ?
ನಾ ಕುಡಿಲಿ ದುಡಿಯ ಮಾಡ್ಲಿಕ್ಕೆ ನೀನು ನೀನು ನೀನೇನು ರೊಕ್ಕ ಕೊಡ್ತೀಯ ನನಗೆ?
ಆ.
ಹಾಂ.
ಕರಂದ್ರ ಕರಂದ್ರ ಹೇಳ ನೀನು, ಮತ್ತಿಂದ ತಲೆ ಕೆಡ್ಸ್ಬೇಡ ನೀ ನಮ್ಗ.
ಏ, ಯಾವ್ದಕ್ಕೆ ತಲೆ ಕೆಡಿಸ್ತೈತಿ?
ಹಂಗೆ ಎದಕ್ಕೆ ಜೋಲಿ ಹೊಡ್ಯಾಕತ್ತೀನಿ? ಕರಂದ್ರ ಕುಡ್ದಿ ಏನ?
ಏಯ್, ಕೈ ಬಿಡಲಿ, ಅಲ್ಲೇ ಹಿಡ್ಕೊತೀನಿ.
ಅಲ್ಲ, ಹಂಗೆ ಅದ ಹೆಂಗ್ ತಿಳಿತೈತಿ ನಿನಗ?
ಏನು?
ಈಗ ಕುಡ್ದು ಬಂದಿ ನೀನು?
ನಾ ಕುಡಿದ್ರೆ ಕುಡಿಲಕ್ಕ ಹಂಗ ಇರ್ಲಕ್ಕ ನಿನಗೆ ಎದಕ್ಕೆ ಬೇಕದು? ನೀನು ಏನು ರೊಕ್ಕ ಕೊಡ್ತೀಯ ನನಗೆ? ಹಾಂ.
ಅಲ್ಲ, ಯಾರ ರೊಕ್ಕ ಕೊಡ್ಲಿ, ಕುಡ್ದು ಬಂದು ನಿಂತ್ಕಂದ್ರೆ ಏನು ಹೇಳ್ತಾರ ನಿನಗ? ನಿನ್ನ ರೊಕ್ಕ ನಾನು ಕುಡಿಯಲ್ಲೆಕ್ಕ ಕುಡಿತಾರ ಯಾರ?
ಒಬ್ಬನ ಎಷ್ಟು ದುಡಿಬೇಕು ನಾನು?
ಹಾ, ಮತ್ತೆ?
ನೀನು ತಿಂದು ತಿಂದು ಮನ್ಯಾಗ ಕುಂತ್ಕ, ನಾ ಒಬ್ಬ ದುಡಿಯಕ್ಕೆ ಹೋಗ್ತೀನಿ, ಆಗುತ್ತೆ ಅದು ಊಟ.
ಏ ಸುಪ್ರಿ, ನೀರು ತಮ್ಮ ಸುಪ್ರಿಯಾಕ.
ಅಲ್ಲಿ ಮನ್ಯಾಗ ಹುಡ್ರ ಅದ ಓದ ಅದನ್ನ ನೀನು ಆ ದುಡಿಯ ದುಡಿಯೋದು ದುಡ್ಲಾರ್ದು ಕುಡ್ಲಾರ್ದ ಬಂದು ಹೇಳ್ಬೋದಾಗಿತ್ತಲ್ಲ. ಹಿಂಗತ್ರ ಕುಡ್ದು ಬಂದು ಹೇಳಂತಾರನ? ಅಲ್ಲ, ಮಂದಿರ ಏನು ಅನ್ಲಿಕ್ಕಿಲ್ಲ ಹಿಂಗತ್ರ ಕುಡ್ದು ಬಂದೆ ಅಂತಂದ್ರ.
ಮಂದಿ ಏನು ಹೇಳ್ತಾರೆ?
ಎಡ ಎಡಕ ಬಲ್ಕ ಮಂದಿ ಹೊಡಿತಾರ ನೋಡ್ ನಮಗೆ ಹಿಂಗತ್ರ ಕುಡ್ದು ಬಂತಂತಂದ್ರ.
ಹ್ಞೂ, ಅವ್ರ ಮಂಚಕ್ಕೆ ಹೋಗಿಲ್ಲ ನಾವು.
ಅಲ್ಲ, ಅವ್ರ ಮಂತೆ.
ಯಾರಿಗೇನು ಅಂದಿಲ್ಲ ನಾನು.
ಅಲ್ಲ, ನೀನು ಯಾರಿಗೆ ಏನಂದನಂತ ಹೇಳಕತ್ತಿಲ್ಲ ನಾ.
ಸೌಮ್ಯ, ಉಣ್ಣಕ್ಕೆ ಮಾಡಿ.
ಹ್ಞೂ. ಉಣ್ಣಕ ಮ್ಯಾಗಿ ಮಾಡಕ್ಕೆ ಕುಂತೀವಿ.
ಮ್ಯಾಗೆ?
ಹ್ಞೂ.
ಅದೇ ಮ್ಯಾಗಿ ಅದೇ ಮ್ಯಾಗಿ ಇರ್ತದಂತ ನಾನು.
ಮ್ಯಾಗಿ ಮಾಡಿ ಅಪ್ಪ.
ಏ ಮ್ಯಾಗಿ ಮ್ಯಾಗಿ ತಿಂತ ನಾನು ಏನು ಮುಂಜಾನೆ ಚಂತನ ಕೆಲಸ ಮಾಡಿ ಬಂದು ಮ್ಯಾಗಿ ತಿಂತಾಳಂತೆ.
ಮಮ್ಮಿನ ಮಾಡಂದ್ಲು.
ಮಮ್ಮಿಗೆ ತಿನ್ಸದು ಮ್ಯಾಗಿನ.
ಅಲ್ಲ ರೀ, ಅದನ್ನ ಕೈ ಬಿಡು ನೀನು. ಅಲ್ಲ, ಹೆಂಗೆ ತೈತೈತಿ ನಿನಗೆ ಕುಡ್ದು ಬಂದು ನಿಂತ್ಕಂದಿಯಲ್ಲ. ರೊಕ್ಕ ನೀ ಕೊಡ್ತೇನಂತಂದು ಹೇಳ್ತಿದ್ದಿ, ನಿನ್ನ ರೊಕ್ಕನ ನಾನೇನು ನನ್ನ ರೊಕ್ಕ ಅಂತ ಹೇಳಕತ್ತಿಲ್ಲ.
ಹ್ಞೂ, ಈಗೇನು ಮಾಡ್ಬೇಕಂತ ಈಗ?
ಆ ಜ್ಯೋತಿ ಯಾಕೆ ಹೊಡಿತಿದ್ದಿ? ಕುಂತ್ಕಂದ್ರ ಕುಂತ್ಕ.
ನನ್ನ ಇಷ್ಟ ಅಲ್ಲ ಅದು. ಉಣ್ಣಾಕ ಏನಾರು ಮಾಡ್ರಿ ಈಗ, ನನಗೆ ಹಸುವಾಗೈತೆ.
ಮ್ಯಾಗಿ ಮಾಡಿ ಉಣ್ಣಂತೆ ಅಪ್ಪ.
ಮ್ಯಾಗಿ ಪ್ಯಾಗಿ ನನಗೆ ಸೆಟ್ ಹಾಕಿಲ್ಲ ಅವು. ಮ್ಯಾಗಿ ನನಗೆ ಉಣಗಲ್ಲ ನಾನು.
ಇವೇಸ್ ಕುಡ್ದು ಬಂದ್ಬಿಟ್ಟನ ಈಗ.
ಹ್ಞೂ.
ಈಗ ಏನು ಮಾಡ್ಬೇಕಂದು ನಾನು? ನೀನು ಏನು ರೊಕ್ಕ ಕೊಡ್ತೀನಿ ನನಗೆ?
ಅಲ್ಲ, ನಾನೇನು ರೊಕ್ಕ ಕೊಡು.
ಯಾರು ಎದಕ್ಕೆ ಕುಡಿಸ್ತಾರೆ ನನಗೆ?
ಆಮೇಲೆ ಆಮೇಲೆ ನಾನು ಬಡಿಯೋದು ಹೊಡ್ಯೋದು ಆಮೇಲೆ ಮಾಡಂತಂತ ಹೇಳ.
ಹ್ಞೂ, ಕುಡಿಸ್ತಾರೆ ಯಾರು?
ಯಾರು ಕುಡ್ಸ್ಯಾರ ಹೇಳಂತ. ಆ
ಯಾರು ಕುಡಿಸಿಲ್ಲ, ನಾನು ಕುಡ್ದು ಬಂದಿನಿ ಹೋಗು. ಯಾರು ಎದಕ್ಕೆ ಕುಡಿಸ್ತಾರೆ? ಸಿದ್ದು ಎಲ್ಲದ್ರ
ಮಕ್ಕಂದಾನಿಲ್ಲ.
ಈಗ
ಹಂಗ.
ಉಂಡಾನಿಲ್ಲ ಅವ?
ಹ್ಞೂ, ಉಂಡಾನ.
ಜಲ್ದಿ ಮುಖ ಅವತ್ತ. ಯಾವಾಗ ಉಂಡನು?
ಸಾಲಿಂದ ಬಂದು ಉಣ್ಣ.
ಸಾಯಂತ್ರ ಬಂದು ಉಂಡ್ರೆ ಈಗ ಆಗುತ್ತಲ್ಲ ಊಟ ಅದು.
ಎದ್ದೇಳವಲ್ಲತ.
ಮೊದ್ಲ ನೀ ಕರೆಕ್ಟಾಗಿ ನಿಂತ್ಕ, ಆಮೇಲೆ ಆತು ಉಣ್ಣೋದು ಹೇಳಂತೆ ಅಂತ.
ನಾ ಕರೆಕ್ಟಾಗಿದ್ದೀನಲ್ಲ, ಅಂದೇನೆ ಅಂತ ಬೈದಿಕೆ ನೀನು.
ಸ್ವಾಮಿ ಹೊರಗೆ ಹೋಗ್ಯಾನ, ಮತ್ತೆ ಅಲ್ಲಿ ಎಲ್ಲಾರ ಗಟ್ರದಾಗ ಬಿದ್ದಿದ್ದಾನ.
ಇಲ್ಲ, ಇಲ್ಲೇ ನಿಂತಾನ.
ಅಲ್ಲ ರೀ, ಹಿಂಗೈತೆ ಮಾಡಿದ್ರೆ ಹೆಂಗೆ? ಕದ ಕಾಯ್ತಿದಿ, ಕದ ಕಾಯ್ತಿದಿ.
ಹ್ಞೂ, ಇಲ್ಲ ನೋಡಿ, ನಾನು ಕಣ್ ಕಾಣಲ್ಲ ನನಗೇನು.
ಅಲ್ಲ, ನಿನಗೆ ಕಣ್ ಕಾಣಂಗಲ್ಲ, ನಿನಗೆ ಕಣ್ ಕಾಣ್ತಾವ, ನನಗೆ ಕಾಣಂಗಲ್ಲ. ನನಗೆ ಈಗ ಎರಡೆರಡು ಕಣ್ಣಾಗ್ಯಾವ.
ಹ್ಞೂ, ಹಾಗೆ ಕಣ್ಣು.
ಹ್ಞೂ ಇವತ್ಲಿದ್ದ ಮತ್ತೆ ಇದು ಹೊಸ್ದಾಗೇನು ಇದು ಕುಡ್ದು ಬರೋದು?
ಈಗ ನೀನು ಹೇಳ್ತೀನಿ, ನೀನು ರೊಕ್ಕ ಕೊಡ್ತೀಯ ನನಗೆ? ನಾನು ಕುಡಿತೀನಿ, ನನ್ನ ಇಷ್ಟ ಅದು. ನಾನು ಕುಡಿದ್ರೆ ಕುಡಿತೀನಿ, ಏನಾರು ಮಾಡ್ತೀನಿ, ಏನಾರು ಮಾಡ್ತೀನಿ. ಈಗ ನೀ ಕೊಡ್ತೀಯ ರೊಕ್ಕ? ಯಾರು ಕೊಡ್ತಾರೆ ನನಗೆ ರೊಕ್ಕನ? ಹೊಡ್ತಾ ಹೊಡಿದ್ನಂದ್ರೆ ಮತ್ತೆ ರಕ್ತನ ಬರ್ತದೆ ನೋಡು ಕಿವ್ಯಾಗ ಹಚ್ಚಿ.
ಬಡಿ, ಬಡ್ದಾರ ಬಡಿ, ಬಡಿ, ನಿಂದರ ಅಲ್ಲೇ ಬಡಿ ಬಡಿ. ಏನು ಹೇಳಾಕತ್ತಿ ನಾನು?
ಸುಮ್ಮನೆ
ಬಡದಾರ ಬಡಿ.
ಹ್ಞೂ.
ಹಾಸ್ಬಿಡು, ಮಕ್ಕೊಂಬಿಡ್ತೀನಿ ನಾನು.
ಆ
ಊಟ.
ಮತ್ತು ಮ್ಯಾಗಿ ಮಾಡಿ ನಾವು ಮ್ಯಾಗಿ ತಿನ್ನೋದು ಅಲ್ಲೇ.
ಈ ನಗ್ಬೇಕಾ, ಏನು ಮಾಡ್ಬೇಕತ್ತನ ಮಾತಿ? ಹ್ಞೂ ಅಲ್ಲಿ ಕಿವ್ಯಾಗ ರಗತ್ ಬರಂಗ್ ಬಡಿತೇನಂತ. ಅಲ್ಲಿ ನಿನ್ನ ಬ ನನ್ನ ಬಡ್ದು ನಿನ್ನ ಬಿಡ್ತಾರಂತ ತಿಳ್ಕಂದಿ ನೀನು?
ಇದನ್ನೇನು ಈಗ ಕೇಳ್ತಿ ಒಳ್ಳೆ ಮೇಲೆ
ಇನ್ನ ಹಿಂದೆ ಯಾರು ಬರಂಗಿಲ್ಲ ಕೇಳಕ್ಕೆ, ಈಕಿನ ಬಡದ್ರಂತ ತಿಳ್ಕೊಂಬಿಟ್ಟೆ ನೀನು?
ಆಮೇಲೆ ಈಗ ನಾನು ಕೇಳ್ತಿಲ್ಲ ಮತ್ತೆ ಒಳ್ಳೆ ಮೇಲೆ ನೀನು.
ಆ ಏನಂತ? ನೀನು ಕೈ ಪೈ ಎತ್ತದು ಬಿಡೋದು ಬಿಡೋದೆಲ್ಲ ಇಟ್ಕೊಬೇಡ. ಆಗ ಸೀದಾ ಬಾಯಲ್ಲಿ ಮಾತಾಡು, ಎಷ್ಟಾರ ಮಾತಾಡು.
ಏಯ್
ಅದನ್ನ ಏನು ಹೊಡ್ಯಾಕ ಹೋಕ್ಕಿದಿ? ಇದ ಮನ್ಯಾಗ ನಾರಕತೈತಿ, ಇದನ್ನ ನೋಡು ಮೊದ್ಲು. ಅದನ್ನ ಹೊಡ್ಯಾಕ ಹೋಕ್ಕಿಯಲ್ಲ ನಾಯಿನ.
ಏಯ್ ನಾಯಿ ನಾಯಿ ಹೇಳ್ತಾಳ.
ಹೌದು, ನಾ ನಾಯಿ ಅಂತ.
ಏ ಆಸ್ತಿ ಇಲ್ಲವ, ನಾನು ಹಚ್ಕೊಂಬಿಡೆ.
ಹ್ಞೂ, ಉಣ್ಣಪ್ಪ.
ನಾವು ಅಲ್ಲಿ ಬಿಡೋದು ಉಣಕಲ್ಲ ಅದು. ಅಲ್ಲಿ ಹಾಸ್ಬಿಟ್ಟು ನಮ್ಮ ಮುಖ
ಅಲ್ಲ, ನಾನು ಏನು ಹೇಳಾಕತ್ತಿರ ನಿನಗ? ಆ
ತಲೆ ತಿನ್ನಕ್ಕೆ ಹೋಗ್ಬೇಡ ನನಗೆ ಇವತ್ತು. ಮತ್ತು ನನ್ನ ಸನಿಹಕ್ಕೆ ಬರ. ನಾನು ರೊಕ್ಕ ಬಂದಿದ್ದು, ನಾನು ಕುಡಿದು ಬಂದೀನಿ ಈಗ.
ಅಲ್ಲ ರೀ, ರೊಕ್ಕ ಬಂದ್ವಂತಂದ್ರ ನಾಲ್ಕು ರೂಪಾಯಿ ತೆಗೆದು ಇಟ್ಕೊಂಡು ಅದು ಸಾಲ ಸಮದ ಹರಿತಾರನ, ಏ ಕುಡ್ದು ಬರ್ತಾರ? ಆ
ನಿನ್ಗೆ ಸ್ವಲ್ಪ ಯಾವುದು ಚಿಂತೆ ಅನ್ನೋದು ಇಲ್ಲ ನಿನ್ಗೆ ಒಟ್ಟು.
ಯಾರಿಗೆ? ನನಗಲ್ಲ.
ಹ್ಞೂ.
ಹ್ಞೂ.
ಇತ್ತಾಗ ಸಾಲ ಕಟ್ಕೋಬೇಕು, ಸಾಲ ಎತ್ತ ಕಟ್ಬೇಕು, ಮನೆ ಇರಕ್ಕೆ ಮನೆ ಇಲ್ಲ. ಹಾಂ, ಸೌಮ್ಯ, ನೀನಾರು ಹೇಳವ್ವ, ನೀನು ಮನೆಗೆ ಇರಕ್ಕಿದ್ದಿಲ್ಲ ಮಗಳು, ನೀನೇ ಹೇಳು, ಇದ್ರಾಗ ಯಾರ್ದು ಏನೈತಿ ಈಗ? ಹಾಂ.
ನಾನೇನು ಹೇಳಪ್ಪ, ನೀನು ಮಮ್ಮಿ ಹಿರಿಯರ ಮನೆಗೆ, ನೀವು ಇಬ್ಬರು ಇದು ಅನುಸರಿಸ್ಕೊಂಡು ಹೋಗ್ಬೇಕು. ನಾವು ಹಿಂಗೆ ನೀನು ತಪ್ಪಪ್ಪ, ನೀನು ಕುಡಿ ಕುಡಿದು ಬರಬಾರ್ದು ಈ ಥರ.
ಏನು ಮಾಡಪ್ಪ ನಾನು ಹೇಳಾದ್ರೆ? ಹಾಂ.
ಏನು ಮಾಡ್ಬೇಕವ ನಾನು ಹಿಂಗತ್ತೆ? ಸುಮ್ಮನೆ ರೊಕ್ಕ ಬಂದಿದ್ದು ಕುಡ್ದು ಬಂದ್ಬಿಟ್ನಿ ನಾನು, ಹೌದಿಲ್ಲ? ಮತ್ತೆ ಇತ್ತೆಲ್ಲ ಕಿವಿಯ ರಗತ್ ಬರಂಗೆ ಬಡಿತೇನಂತ ನನಗೆ. ನಾನು ಕೇಳಕ್ಕೆ ಯಾರು ಬರಂಗಿಲ್ಲ ಅಂತ. ಬಡದ್ ನೋಡಿ ನೀನು, ಆಮೇಲೆ ಅವರ ಬರ್ತಾರ.
ಹ್ಞೂ, ಬರ್ಲಿ.
ಹ್ಞೂ.
ಬರ್ಲಿ.
ನಮ್ಮ ಅಣ್ಣ ತಮ್ಮರು ಅದಾರ, ಅಲ್ಲಿ ಬರ್ತಾರ.
ಬರ್ಲಿ ಹೇಳ, ಯಾರು ಬರೋರು ಬರಲಿ.
ಇಲ್ಲ ಬಿಡಾಕಿಲ್ಲ ಅಂದೇನ.
ಈಗ ಮ್ಯಾಗಿ ಮಾಡ್ಯಾರಂತ, ಮ್ಯಾಗಿನ ತಿನ್ನೋದು. ನನಗೆ ಆಸೆ ಬಿಡು, ನಾನು ಮಕ್ಕೊಂಬಿಡ್ತೀನಿ.
ಸುಮ್ಮನೆ ಬಿ ಪಿ ಏರ್ಸ್ಬೇಡ ನನಗೆ. ಹೇಳು, ಯಾರು ಕುಡಿಸ್ಯಾರ ಅವ್ರು ಅವ್ರಷ್ಟ ಹೆಸರು ಹೇಳು ನೀನು.
ಯಾರಿಗೆ ಬಿ ಪಿ ಏರುತ್ತೆ?
ನನಗೆ ಏರಲ್ಲ ನೀನು.
ಯಾರು ಎದಕ್ಕೆ ಕುಡಿಸ್ತಾರೆ?
ಹಾಂ.
ಯಾರು ಎದಕ್ಕೆ ಕುಡಿಸ್ತಾರೆ? ಯಾರು ಕುಡಿಸಿಲ್ಲ, ನಾನು ಕುಡ್ದು ಬಂದೀನಿ, ಮತ್ತೇನಿಲ್ಲ ಅಲ್ಲಿ ಇದ್ದಿದ್ದು ಹೇಳಕತ್ತೀನಿ ನೋಡು.
ನೀನು ಕುಡ್ದು ಬನ್ನಿ.
ಹ್ಞೂ.
ಅಪ್ಪಾಜಿ ಏನೇ ಮುಂದೆ?
ನಮಸ್ಕಾರ ಫ್ರೆಂಡ್ಸ್, ಇದು ಒಂದು ಕಾಮಿಡಿ ವಿಡಿಯೋ ಆಗಿ ಮಾಡೀವಿ. ನಮ್ಮ ಯಜಮಾನ್ರು ಕುಡ್ದು ಬಂದಿಲ್ಲ. ನಾನೇನಾರ ನಮ್ಮ ಯಜಮಾನ್ರಿಗೆ ಆ ವಿಡಿಯೋ ವಿಡಿಯೋದಾಗ ಏನಾರ ಮಾತಾಡಿದ್ರೆ, ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ಅವರು ಕುಡಿಯೋದು ಪಡೆಯೋದು ಎಲ್ಲ ಇಲ್ರಿ. ಏನೋ ಒಂದು ವಿಡಿಯೋ ಚೇಂಜ್ ಇರಲಿ ಅಂತ ಮಾಡೀರಿ. ಮತ್ತೇನು ಬೇರೆ ಏನೂ ಇಲ್ರಿ, ಏನೋ ತಪ್ಪು ತಿಳ್ಕೊಬ್ಯಾಡ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹೊಸ್ದಾಗಿ ಯಾರೆಲ್ಲ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ.
ಎಲ್ಲರಿಗೂ ಹಾಯ್, ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಮುಂದಿನ ಬ್ಲಾಗ್ ಒಳಗೆ.
ತಡಿ ತಡಿ, ಏನಾರು ಮಾತಾಡ. ಏನಾರ
ಏನು ಹಿಂಗೆ ಮಾತಾಡ್ಬಿಡಪ್ಪ.
ಇಲ್ಲ, ಮಾತಾಡ್. ಕುಡ್ದು ಬಂದತ್ ನೀನಲ್ಲ.
ನಮ್ಮ ಅಪ್ಪಾಜಿಯವರು ಕುಡಿದು ಬಂದಿಲ್ರಿ, ಹಂಗ ನಾವು ಹೇಳುವಂತ ಅಷ್ಟು ಇದು ಮಾಡ್ಯಾರ್ರಿ.
ಯಾವುದೇ ರೀತಿ ಕುಡಿಯೋದು ಪಡೆಯೋದು ಏನೋ ಹಾಳು ಮಾಡೋದು ಏನೂ ಇಲ್ರಿ ಫ್ರೆಂಡ್ಸ.
ಏನೂ ಇಲ್ರಿ.
ಯಾಕಂತಂದ್ರೆ ಹಾಳು ಮಾಡಕ್ಕೆ ಇನ್ನೆಲ್ಲಿ ಐತ್ರಿ, ಎಲ್ಲ ನಿಮಗೆ ಗೊತ್ತಿದ್ದಿದ್ದೈತಿ.
ಹ್ಞೂ.
ಹಾಳು ಮಾಡಕ್ಕೆ ಏನೂ ಇಲ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೀನು ಒಂದೆರಡು ಮಾತಾಡ.
ನಾವು ಮಾತಿನೊಳಗೆ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಾವು ನಮ್ಮ ಹೆಣ್ಮಕ್ಳು ಒಂದು ಇವತ್ತೊಂದು ಬೇರೆ ಚೇಂಜ್ ವಿಡಿಯೋ ಮಾಡಮಂತಂದ್ರೆ, ಸ್ವಲ್ಪ ಕಾಮಿಡಿ ಥರ ಇರಲಿ ಮಾಡಮಂತಂತ ಹೇಳಿದ್ರೆ, ನಾನು ಹಂಗಾಗಿ ಇಬ್ಬರು ಕಲ್ತು ಈ ವಿಡಿಯೋ ಮಾಡೀವಿ. ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಹ್ಞೂ
ಅವ್ರಿಗೆ ದಿನ ಅದ ನೋಡಿ ನೋಡಿ ಬೇಸರ ಆಗಿರ್ತಲ್ಲ.
ಹ್ಞೂ, ಬೇಸರ ಆಗಿತ್ತು ರೀ.
ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ಲೈಕ್ ಮಾಡಿ. ಬಾಯ್.
ಜೈ ಹಿಂದ್, ಜೈ ಕರ್ನಾಟಕ.